ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂದನೇ ತರಗತಿಯ ಪಾಠ ಆರು ಬೇಸಿಗೆ ರಜೆಯಲಿ, ಇದು ಒಂದು ಪದ್ಯ ಭಾಗ ಆಗಿದೆ. ಇದರ ಪ್ರಶ್ನೋತ್ತರಗಳನ್ನ ನಾವೀಗ ನೋಡೋಣ ಮಕ್ಕಳ. ಮೊದಲನೇದಾಗಿ ಅ, ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಮೊದಲನೇದಾಗಿ, ಅಪ್ಪನ ಜೊತೆ ನಾ ಡ್ಯಾಶ್ ಹೋಗುವೆನು. ಉತ್ತರ ಹಳ್ಳಿಗೆ. ಎರಡನೇದು, ಎತ್ತರ ದನಿಯಲ್ಲಿ ಡ್ಯಾಶ್ ಹೇಳುವೆನು. ಉತ್ತರ ಹಾಡನು. ಮೂರನೇದಾಗಿ, ಬಗೆ ಬಗೆ ಹಣ್ಣಿನ ಡ್ಯಾಶ್ ಸವಿಯುವೆನು. ಉತ್ತರ ಸವಿಯನು. ನಾಲ್ಕನೇದಾಗಿ, ಸುಂದರ ಸೃಷ್ಟಿಯ ಡ್ಯಾಶ್ ಕಾಣುವೆನು. ಉತ್ತರ ಸೊಬಗನು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಆ, ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಪ್ರಶ್ನೆ ಒಂದು, ಕವಿಯು ದೂರ ಸಾರಿ ಯಾರ ಜೊತೆ ದುಡಿಯುವನು? ಕವಿಯು ಯಾರ ಜೊತೆ ದುಡಿಯುವನು? ಉತ್ತರ ಕವಿ ರೈತರ ಜೊತೆ ದುಡಿಯುವನು. ಪ್ರಶ್ನೆ ಎರಡು, ಕೌತುಕ ವಿಷಯ ಎಲ್ಲಿ ನಡೆಯಿತು? ಉತ್ತರ ಕೌತುಕ ವಿಷಯ ಜಗದಲ್ಲಿ ನಡೆದಿದೆ. ಪ್ರಶ್ನೆ ಮೂರು, ಹಳ್ಳಿಗೆ ಯಾವಾಗ ಹೋಗಬೇಕು? ಉತ್ತರ ಹಳ್ಳಿಗೆ ಬೇಸಿಗೆ ರಜೆಯಲ್ಲಿ ಹೋಗಬೇಕು. ಓಕೆನಾ ಮಕ್ಕಳ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. ಇನ್ನೂ ಸಾಕಷ್ಟು ವಿಡಿಯೋಗಳು ಬರ್ತಾ ಇರುತ್ತೆ, ಅದನ್ನು ಸಹ ನೀವು ನೋಡ್ತಾ ಹೋಗ್ಬೋದು. Thank you, thank you for watching. Bye bye.